ಹೊಡಸೂರು ತಾಲೂಕಿನ ಕಟ್ಟೆಮೇಳಲ್ವಾಡಿ ಗ್ರಾಮದ ಡಿ ದೇವರಾಜ್ ಅರಸು ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಕೆಳದರ್ಜೆಯ ತಂಬಾಕಿಗೆ ಕೇವಲ ಐವತ್ತು ರೂಪಾಯಿ ಬೆಲೆ ನೀಡಿದ್ರಿಂದ ರೈತರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು ಕೆಳ ದರ್ಜೆಯ ತಂಬಾಕಿಗೆ ಕಳೆದ ಒಂದು ತಿಂಗಳ ಹಿಂದೆ ನೂರ ಐವತ್ತು ರೂಪಾಯಿಯಿಂದ ನೂರ ಎಂಬತ್ತು ರೂಪಾಯಿ ಬೆಲೆ ನೀಡುತ್ತಿದ್ದ ಕಂಪನಿಗಳು ಇಂದು ಏಕಾಏಕಿ ಮಾರುಕಟ್ಟೆ ಮುಚ್ಚುವ ಸಮಯದಲ್ಲಿ ಕಡಿಮೆ ಬೆಲೆಗೆ ತಂಬಾಕು ಖರೀದಿಸಿ ರೈತರಿಗೆ ಅನ್ಯಾಯ ಮಾಡಿರುವುದನ್ನು ರೈತರು ವಿರೋಧಿಸಿ ಮಾರುಕಟ್ಟೆ ಬಂದ್ ಮಾಡಲು ಮುಂದಾದರು ಪ್ರತಿಭಟನೆಯ ನಡುವೆ ಹರಾಜು ಅಧೀಕ್ಷಕರು ಯಾರ ತಂಬಾಕನ್ನು ವಾಪಸ್ ಕಳಿಸುವುದಿಲ್ಲ ಬಿಟ್ ಮಾಡಿ ಖರೀದಿ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದ ಮೇಲೆ ರೈತರು ಪ್ರತಿಭಟನೆ ಹಿಂಪಡೆದರು ನಂತರ ಮಾರುಕಟ್ಟೆ ಮತ್ತೆ ಪ್ರಾರಂಭವಾದಾಗ ಕಡಿಮೆ ದರ್ಜೆಯ ತಂಬಾಕಿಗೆ ಅದೇ ಬೆಲೆ ನೀಡಿದರೂ ಸಹ ರೈತರಿಗೆ ಸಿಕ್ಕ ಬೆಲೆ ತೃಪ್ತಿ ತರದ ಕಾರಣ ವಿಧಿ ಇಲ್ಲದೆ ಮಾರುಕಟ್ಟೆಗೆ ತಂಬಾಕು ಮಾರಾಟ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ರೈತರು ಮಾತನಾಡಿ ಮಾರುಕಟ್ಟೆಯಲ್ಲಿ ತಂಬಾಕು ಖರೀದಿಯ ವೇಳೆಯಲ್ಲಿ ಬೆಲೆ ವಿಚಾರವಾಗಿ ನಡೆದ ಘಟನೆಯ ಬಗ್ಗೆ ವಿವರಿಸಿ ತಮ್ಮ ನೋವನ್ನ ವ್ಯಕ್ತಪಡಿಸಿದರು ಕಮ್ಮಿ ಬೆಲೆ ಲಾಸ್ಟ್ ಅಂತಿಮಗಳನ್ನ ರೂಪಾಯಿಂದ ಐವತ್ತು ರೂಪಾಯಿಗೆ ಮಾರ್ಕೆಟ್ ಅನ್ನ ಬೆಲೆಯನ್ನು ಕೂಗ್ತಾ ಇದ್ದಾರೆ ಇದರಿಂದ ರೈತರಿಗೆ ಅನ್ಯಾಯ ಆಗಿದೆ ರೈಟು ಟನ್ನಿಗೆ ಏಳು ಸಾವಿರದ ಎಂಟು ಸಾವಿರದ ಬೆಲೆ ಏರಿಕೆಯಾಗಿದೆ ಅದರಿಂದ ರೈತರಿಗೆ ತುಂಬಾ ನೇಯವಾಗಿದೆ ಕೂಲಿ ಕಾರ್ಮಿಕರಿಗೆ ಕೂಲಿ ಕಾರ್ಮಿಕರಿಗೆ ಇನ್ನೂರಿಂದ ಇನ್ನೂರ ಐವತ್ತು ಮುನ್ನೂರು ರೂಪಾಯಿಗೆ ಕೂಲಿ ಕಾರ್ಮಿಕರಿಗೆ ಕೊಡ್ಬೇಕಾಗಿದೆ ಅದರಿಂದ ರೈತರಿಗೆ ತುಂಬಾ ನೋವಾಗಿದೆ ಮತ್ತೆ ಬಯಸ್ಗಳು ಯಾರು ಸರಿಯಾಗಿ ಕ್ರಮ ತ ರೈತರಿಗೆ ಭಾರಿ ಮೋಸ ನಡೀತಾ ಇದೆ ನಮ್ಮ ಕಟ್ಟೆಮಾರವಾಡಿ ಮಾರ್ಕೆಟ್ ಅಲ್ಲಿ ಅದರಿಂದ ದಯವಿಟ್ಟು ಇರ ಕಡೆ ಯಾರು ಗಮನ ಹರಿಸ್ತೇನೆ ರೈತರಿಗೆ ತೊಂದರೆ ಆಗ್ತಿರೋದನ್ನು ತಪ್ಪ ತಪ್ಪಿಸ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೋತಿದ್ವಿ ಮೊದಲನೇ ಹಂತದಲ್ಲಿ ಮುನ್ನೂರ ತೊಂಬತ್ತು ಮುನ್ನೂರು ಮುನ್ನೂರ ಇಪ್ಪತ್ತು ಕೊಟ್ಬಿಟ್ಟು ಈ ಲಾಸ್ಟ್ನೇ ಹಂತದಲ್ಲಿ ಮುನ್ನೂರ ಅರವತ್ತು ಕೊಡ್ತಾ ಇದ್ದಾರೆ ಇದರಿಂದ ರೈತರು ಕೂಲಿ ಜಾಸ್ತಿ ಕಳ್ತಾ ಇದ್ದಾರೆ ಸೌದೆ ರೀತಿ ಜಾಸ್ತಿ ಆಯ್ತಾ ಐತೆ ಇವಾಗ ಬಾಕ್ಲಾಗೋ ಹಂತದಲ್ಲಿ ಬಿ ಪಿ ಜೀವಸ್ತಾರ ಐತಿ ಅದನ್ನು ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅದಕ್ಕೆ ನಾವೇನು ಸೌದೆ ಹಾಕಿಲ್ವಾ ಗೊಬ್ಬರ ಹಾಕಿಲ್ವಾ ಹಾಳು ಕೂಲಿ ಕೊಟ್ಟಿಲ್ವಾ ಅದೇ ಹಂಗೇನೆ ನಾವು ಗಿಡಕ್ಕೆ ಕಿತ್ಕೊಂಡ್ಬಂದಿರೋದ ಬೆಳೆದಿಲ್ವಾ ಅದಕ್ಕೆ ಕಷ್ಟ ಇದೆ ಅದನ್ನ ಸುಳ್ಳಲ್ಲಿ ಕಾಟಲ್ಲಿ ಮಕ್ಕಳು ಎಲ್ಲ ಕಟ್ಕೊಂಡು ನಾವು ಬೇಕಾದಷ್ಟು ಕಾ ಕಾಲ ಕಸಾಯ ಈ ರೀತಿ ರೈತರಿಗೆ ಭಾರಿ ಅಲೆ ಆಯ್ತೈತೆ ಇದರಿಂದ ದಯವಿಟ್ಟು ಇದರಿಂದ ಕ್ರಮ ಕೈಗೊಳ್ಳುವ ಜನರ ರೈತರನ್ನ ಉಳಿಸ್ಬೇಕು ಅಂತ ಕೇಳ್ತದೆ ರೈತರೊಳಗೆ ಭಾಳ ಅನುಕೂಲ ಆಗ್ತಾ ಇದೆ ರೈತರಿಗೆ ಯಾವುದೇ ಅನುಕೂಲ ಅನ್ನೋದೇ ಇಲ್ಲ ಇದರಲ್ಲಿ ಬದಲಿನ ಹಂತದಲ್ಲಿ ಹೊಗೆ ಸೊಪ್ಪಿಗೆ ಇನ್ನೂರ ತೊಂಬತ್ತು ಇನ್ನೂರ ಎಂಬತ್ತು ಕೊಟ್ಟಿ ಮನೆ ಹಂತದಲ್ಲಿ ಎಕ್ಸ್ಪಲ್ ಸೊಪ್ಪಿಗೆ ಮುನ್ನೂರ ಎಂಬತ್ತು ಐವತ್ತೈದು ಕೊಟ್ಟಿ ಬಿ ಪಿ ಎಲ್ ಗ್ರೇಡ್ಗೆ ಬರೀ ನಲವತ್ತರಿಂದ ಐವತ್ತು ಕೊಡ್ತಾವ್ರೆ ಅದರಿಂದ ಅದನ್ನು ಕರೆಕ್ಟಾಗಿ ರೀತಿ ಇಲ್ಲ ರೈತ ಒಂದು ಸರಿ ಒಂದು ಬೇರ್ ತಗೊಬಂದು ತಿರ್ಗಿ ಮತ್ತೆ ತಗೋಬೇಕಾದ್ರೆ ಐದರಿಂದ ಸಾವಿರ ಖರ್ಚು ಬಿಡ್ತಾಯಿದೆ ರೈತರ ಕೂಲಿ ಮತ್ತು ಗೊಬ್ಬರ ಒಂದು ಕುಡಿಯೋಷ್ಠಿ ತಗೋದ್ರಲ್ಲಿಂದ ಕುಡಿ ಔಷಧಿ ಎರಡು ಇಟ್ಟು ಕುಡಿ ಹಬ್ಬಕ್ಕೆ ಒಂದೂವರೆ ಸಾವಿರ ಬಿಡ್ತಾಯಿದೆ ಮತ್ತು ಸೌದೆ ಆರರಿಂದ ಎಂಟು ಸಾವಿರ ಸೌದೆ ಸಣ್ಣಗೆ ಸೌದೆ ಆಗಿದೆ ಇದರಿಂದ ಭಾಳ ರೈತರಿಗೆ ಭಾಳ ತೊಂದರೆ ಆಗ್ತಾ ಇದೆ ಭಾಳ ರೈತರನ್ನ ಇದನ್ನ ಪರಿಹಾರ ಮಾಡ್ಕೊಂಡು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀವಿ ಇಲ್ಲಿ ಹಂತದಲ್ಲಿ ಇನ್ನೂರ ಎಪ್ಪತ್ತರಿಂದ ಇನ್ನೂರ ಐವತ್ತು ಗಂಟು ನಡೀತು ಮಾರ್ಕೆಟು ಈ ಕೊನೆ ಹಂತದಲ್ಲಿ ಮುನ್ನೂರೈವತ್ತು ಮುನ್ನೂರ ಎಪ್ಪತ್ತು ತೋರ್ಬಿಟ್ಟು ರೈತರಿಗೆ ಆಸೆ ಕೊಡಿಸಿ ಮತ್ತೆ ತಿರ್ಗಿ ಹೊಗೆ ಸೊಪ್ಪು ಬೆಳಿಬೇಕು ಭಾಳ ತೊಂದರೆ ಆಯ್ತದೆ ರೈತರಿಗೆ ತೊಂದರೆ ಆದ್ರೂ ಕೂಡ ಈಗ ಆಸೆ ಕೊಟ್ಬಿಟ್ರೆ ಬೆಳೀತಾರೆ ಅಂತ ಆಸೆ ಕೊಡ್ತಾವ್ರೆ ಅದರಲ್ಲಿ ಸೌದೆ ಸೊಪ್ಪು ಎಲ್ಲ ರೀತಿಯಲ್ಲೂ ರೈತರಿಗೆ ಭಾಳ ತೊಂದರೆ ಆಯ್ತದೆ ಈ ಸೊಪ್ಪು ಮಾತ್ರ ಈಗ ಇಲ್ಲ ಎಲ್ಲ ಕಪ್ತಾರ ಮಾತ್ರ ರೈತರು ಭಾಳ ಕಿರುಕುಳಾಗಿ ಬದುಕ್ತವ್ರೆ ಇದರಿಂದ ಸರ್ಕಾರ ಕಡೆಯಿಂದ ಯಾವ್ದು ನಮಗೆ ಹೊಗೆ ಸೊಪ್ಪಲ್ಲಿ ಅನುಕೂಲ ಸಿಕ್ಕಿಲ್ಲ ತಂಬಾಕು ಬೆಳೆಗಳಿಂದ ಬಹಳ ಜನ ತೊಂದರೆ ಸಿಗೊಂಡವ್ರೆ ಇದು ಬಹಳ ಇದಾಗಿ ಪರಿಹಾರ ಮಾಡ್ಬೇಕು ಅಂತ ಕೇಳ್ಕೊತೀವಿ ಇನ್ನೂರ ಐವತ್ತು ರೂಪಾಯಿ ಎನ್ ಐದು ಕಡೆ ಎಲ್ಲ ಇವತ್ತು ಬರೀ ಅರವತ್ತರಿಂದ ನಲ್ವತ್ತು ರೂಪಾಯಿ ಗಂಟು ಹೋಯ್ತಾ ಇದೆ ಬರೀ ಮೂವತ್ ರೂಪಾಯ್ ಬಂದವ್ರೆ ಬಹಳ ತೊಂದರೆ ಆಯ್ತದೆ ರೈತರಿಗೆ ಏನು ಸ್ವಲ್ಪ ನೀವು ಕ್ರಮ ತಗೋಬೇಕು ಅಂತ ಕೇಳ್ಕೊತೀವಿ ಗಳು ಕೊಡ್ಬೇಕಾ <laughs>